ನಮಸ್ಕಾರ, ನಾವು ಹೊಸ ಸದಸ್ಯರ ಪ್ರೊಫೈಲ್ನಲ್ಲಿ ಕೆ ವೈ ಸಿಯನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಸದಸ್ಯರ K Y C update ಆಗಿದೆ. ನಾವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿ ವೆರಿಫೈ ಮಾಡಿರೋದ್ರಿಂದ ಇಲ್ಲಿ ಸದಸ್ಯರ K Y C update ಆಗಿದೆ. ಇಲ್ಲಿ ನೀವು ಗ್ರೀನ್ ಟಿಕ್ ಮಾರ್ಕನ್ನು ನೋಡ್ತಾ ಇರ್ಬೋದು. K Y C update ಆಗಿರೋದ್ರಿಂದ ಇಲ್ಲಿ ಗ್ರೀನ್ ಟಿಕ್ ಮಾರ್ಕ್ ಬಂದಿದೆ. ಹಾಗೆ ಮೋರ್ ಡೀಟೇಲ್ಸ್ ಮೋರ್ ಡೀಟೇಲ್ಸ್ನಲ್ಲಿ ನಾವು ಸದಸ್ಯರ ಲೈವ್ಲಿಹುಡ್ ಆ್ಯಕ್ಟಿವಿಟೀಸನ್ನು ಎಂಟ್ರಿ ಮಾಡಬೇಕು. ಸದಸ್ಯರು ಯಾವುದಾದ್ರೂ ಜೀವನೋಪಾಯ ಚಟುವಟಿಕೆಯನ್ನು ಮಾಡ್ತಾ ಇದ್ದರೆ ಪ್ರೈಮರಿ ಆ್ಯಕ್ಟಿವಿಟಿಯಲ್ಲಿ ನಾವು ಆಯ್ಕೆ ಮಾಡಿಕೊಳ್ಬೇಕು. ಅಗ್ರಿಕಲ್ಚರ್ ಆದರೆ ಅಗ್ರಿಕಲ್ಚರ್, ಡೈಲಿ ವೇಜಸ್ ಆದರೆ ಡೈಲಿ ವೇಜಸ್ ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ಸೆಕೆಂಡ್ರಿ ಲೈವ್ಲಿಹುಡ್ ಆ್ಯಕ್ಟಿವಿಟೀಸ್, ಬೇರೆ ಇತರ ಯಾವುದಾದ್ರೂ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದರೆ, ಅಗ್ರಿಕಲ್ಚರ್ ಜೊತೆ ಬೇರೆ ಯಾವುದಾದ್ರೂ ಆ್ಯಕ್ಟಿವಿಟಿ ಮಾಡ್ತಾ ಇದ್ದರೆ ನಾವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ಟರ್ಷರಿ ಲೈವ್ಲಿಹುಡ್ ಆ್ಯಕ್ಟಿವಿಟಿ ಅಷ್ಟೇ ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ಪೋಸ್ಟ್ ಆ್ಯಂಡ್ ಡೆಸಿಗ್ನೇಷನ್, ಇಲ್ಲಿ ಈ ಸದಸ್ಯರು ಸಂಘದಲ್ಲಿ ಯಾವ ಪದಾಧಿಕಾರಿಯಾಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೋ, ಕಾರ್ಯದರ್ಶಿಯಾಗಿದ್ದಾರೋ, ಖಜಾಂಚಿಯಾಗಿದ್ದಾರೋ ಅಥವಾ ಸದಸ್ಯರಾಗಿದ್ದಾರೋ ಅವನ್ ಅವುಗಳನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಸದಸ್ಯರು ಸೆಕ್ರೆಟ್ರಿ ಆಗಿರೋದ್ರಿಂದ ಇಲ್ಲಿ ನಾವು ಸೆಕ್ರೆಟ್ರಿ ಅಂತ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸ್ಟೇಟಸಲ್ಲಿ ಆ್ಯಕ್ಟಿವ್, ಫ್ರಮ್ ಡೇಟ್, ಯಾವ ದಿನಾಂಕದಿಂದ ಅವರು ಪದಾಧಿಕಾರಿಯಾಗಿದ್ದಾರೆ ಆ ದಿನಾಂಕವನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ಟು ಡೇಟ್, ಅವರು ಆ್ಯಕ್ಟಿವ್ ಆಗಿರೋದ್ರಿಂದ ಟು ಡೇಟನ್ನು ನಾವು ಆಯ್ಕೆ ಮಾಡ್ಕೊಳ್ತಾ ಇಲ್ಲ. ಹಾಗೆ ಸಿಗ್ನೇಟರಿ ಎಸ್ ಆರ್ ನೋ, ಈ ಸದಸ್ಯರು ಸೆಕ್ರೆಟ್ರಿ ಸಿಗ್ನೇಟರಿ ಅಥಾರಿಟಿ ಇರೋದ್ರಿಂದ ನಾವು ಎಸ್ ಅಂತ ಕೊಡ್ತಾ ಇದ್ದೀವಿ. ಹಾಗೆ ಇನ್ಸುರೆನ್ಸ್ ಆ್ಯಂಡ್ ಕ್ಯಾಡರ್, ಈ ಸದಸ್ಯರದು ಇನ್ಸುರೆನ್ಸ್ ಇದ್ದರೆ ನಾವು ಎಸ್ ಕೊಡಬೇಕು. ಹಾಗೆ ಅವರು ಸದಸ್ಯರು ಕ್ಯಾಡರ್ ಆಗಿದ್ದರೆ, ಯಾವುದೇ ಬುಕ್ ಕೀಪರು ಅಥವಾ ಎಂ ಬಿ ಕೆನೋ ಎಲ್ ಸಿ ಆರ್ ಪಿ ಯಾರೋ ಆಗಿದ್ದರೆ ನಾವಿಲ್ಲಿ ಎಸ್ ಕೊಡಬೇಕು ಅಥವಾ ನೋ ಕೊಡಬೇಕು. ನಾವು ನೋ ಕೊಟ್ಟಿದ್ದೀವಿ, ಯಾಕೆಂದರೆ ಹೊಸ ಸದಸ್ಯರಾಗಿರೋದ್ರಿಂದ ಅವರನ್ನು ಕ್ಯಾಡ್ರ್ ನೋ ಕೊಟ್ಟಿದ್ದೀವಿ. ಇಲ್ಲಿ ಇನ್ಸುರೆನ್ಸ್ ಪೇಜ್ ಟ್ಯಾಬ್ ಬರುತ್ತೆ. ಕ್ಯಾಡರ್ ಎಸ್ ಕೊಟ್ಟರೆ ನಾವು ಕ್ಯಾಡರ್ ಡೀಟೇಲ್ಸನ್ನು ಎಂಟ್ರಿ ಮಾಡೋಕ್ಕೆ ಟ್ಯಾಬು ಓಪನ್ ಆಗುತ್ತೆ. ಸೊ ಈ ಸದಸ್ಯರನ್ನು ನಾವು ಕ್ಯಾಡ್ರ್ ಇಲ್ಲದೇ ಇರೋದ್ರಿಂದ ನೋ ಅಂತ ಕೊಡ್ತಾ ಇದ್ದೀವಿ. ಸೇವ್ ಕೊಟ್ಟಾಗ ಡಾಟಾ ಸೇವ್ ಆಗುತ್ತೆ. ಸೊ ಈಗ ಇನ್ಸುರೆನ್ಸನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಇನ್ಸುರೆನ್ಸ್ ಯಾವ ಇನ್ಸುರೆನ್ಸ್ ಸೆಲೆಕ್ಟ್ ಮಾಡಬೇಕು, ಹಾಗೆ ಅದರ ಮೆಚುರಿಟಿ ಡೇಟ್ ಯಾವ ವ್ಯಾಲಿಡಿಟಿವರೆಗೆ ಇದೆ ಅದನ್ನು ನಾವು ದಿನಾಂಕವನ್ನು ಆಯ್ಕೆ ಮಾಡಿಕೊಂಡು ಸೇವ್ ಕೊಟ್ಟಾಗ ಡಾಟಾ ಸೇವ್ಡ್ ಸಕ್ಸಸ್ಫುಲ್. ಈ ಥರ ಇನ್ಸುರೆನ್ಸನ್ನು ನಾವು ಎಂಟ್ರಿ ಮಾಡ್ತೀವಿ. ಸೇವ್ ಕೊಟ್ಟಾಗ ಈ ಇಲ್ಲಿ ನಮಗೆ ಇಲ್ಲಿವರೆಗೂ ಎಂಟ್ರಿ ಮಾಡಿದ ಎಲ್ಲ ಡೀಟೇಲ್ಸನ್ನು ನಾವು ನೋಡ್ಬೋದು. ನಂತರ ಆ್ಯಡ್ ಅನದರ್ ಮೆಂಬರ್ ಮೇಲೆ ಕೊಟ್ಟು ಇನ್ನೊಬ್ಬ ಮೆಂಬರನ್ನು ನಾವು ಎಂಟ್ರಿ ಮಾಡಬೇಕು. ಧನ್ಯವಾದಗಳು.